ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎರಡು ಮೂರು ದಿನಗಳಿಂದ ಕೆ ಎಸ್ ಅಧಿಸೂಚನೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಡೆ ಕೂಡ ಚರ್ಚೆ ನಡೀತಾ ಇದೆ. ಈ ವಿಷಯದ ಬಗ್ಗೆ ನಾನು ಕೂಡ ಒಂದು ನಾಲ್ಕೈದು ವಿಡಿಯೋಗಳನ್ನು ಈಗ ಆಲ್ರೆಡಿ ಮಾಹಿತಿ ವಿಡಿಯೋಗಳನ್ನ ನಿಮ್ಮೊಟ್ಟಿಗೆ ಹಂಚ್ಕೊಂಡಿದ್ದೀನಿ. ಸೊ ಹಲವಾರು ಜನ ಈ ವಿಷಯದ ಬಗ್ಗೆ ಪರ ವಿರೋಧ ಎಲ್ಲ ರೀತಿ ಚರ್ಚೆ ಕೂಡ ಮಾಡ್ತಾ ಇದ್ದಾರೆ. ಒಂದು ಪ್ರಮುಖವಾದಂಥ ಅಂಶ ನಾವು ಗಮನಿಸಬೇಕಾಗಿರುವಂಥದ್ದು ಇಲ್ಲಿ ಈಗ ಕೆ ಪಿ ಎಸ್ ಸಿ ಮಾಡಿರುವಂಥ ಎಡವಟ್ಟು ಇದು. ನೇರವಾಗಿ ಸರ್ಕಾರದ ಒಂದು ರೋಸ್ಟರ್ ಏನಿದೆ ಆ ಮೀಸಲಾತಿ ನಿಯಮವನ್ನು ಅದನ್ನು ಯಾವುದನ್ನು ಕೂಡ ಪ್ರಶ್ನಿಸದೆ, ಯಾವ ರೀತಿಯಾಗೂ ಕೂಡ ಅದನ್ನು ಅವಲೋಕಿಸದೆ ನೇರ ನೇರವಾಗಿ ಅದೇ ಒಂದು ವಿಚಾರವನ್ನು ಇಟ್ಕೊಂಡು ಅಧಿಸೂಚನೆಯನ್ನು ಹೊರಡಿಸಿರುವಂಥದ್ದು ಅದು ಮುಖ್ಯವಾಗಿ ಈಗ ಇಲ್ಲಿ ಆಗಿರುವಂಥ ಕಾನೂನಾತ್ಮಕ ತೊಡಕಿಗೆ ಕಾರಣ ಆಗಿರುವಂಥದ್ದು. ಸೊ ಇದು ಸಿಂಪಲ್ ವಿಚಾರ ಏನು ಅಂತಂದರೆ, ಆ ವಿಷಯವನ್ನು ಒಂದಿಷ್ಟು ಅವಲೋಕಿಸಿ ಇದು ನೋಟಿಫಿಕೇಷನ್ಗೆ ಏನಾದರೂ ತೊಂದರೆ ಆಗಬಹುದಾ ಅಂತ ಸರಿಯಾದ ರೀತಿಯಾದಂಥ ವಿಶ್ಲೇಷಣೆಯನ್ನು ಕಾನೂನು ಸಲಹೆಗಾರರೊಂದಿಗೆ ಮಾಡಿ ನೋಟಿಫಿಕೇಷನ್ ಮಾಡಿಬಿಟ್ಟಿದ್ರೆ ಅವರು ಸಮಸ್ಯೆಯನ್ನು ಅನುಭವಿಸ್ತಿರಲಿಲ್ಲ. ಈಗ ಅಭ್ಯರ್ಥಿಯೊಬ್ಬರು ಕೆ ಎ ಟಿ ಮೊರೆ ಹೋಗಿ ಈ ಒಂದು ಅಧಿಸೂಚನೆಯನ್ನು ರದ್ದು ಮಾಡಿಸಿರುವಂಥದ್ದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ. ಸೊ ಈಗ ತುಂಬ ಜನ ನನ್ನ ಮೇಲೂ ಕೂಡ ಕೆಲವರು ಆಪಾದನೆಗಳನ್ನು ಮಾಡಿದ್ರಿ. ಬೆಳಗ್ಗೆ ನಾನು ಯಾರ್ದೋ ಒಬ್ರದ್ದು ಕಮೆಂಟ್ ನೋಡಿದೆ, ಏನು ಅಂತಂದರೆ ನೀವು ಈ ರೀತಿ ಮಾಡೋದ್ರಿಂದ ಎಷ್ಟೋ ಜನಕ್ಕೆ ಸ್ಟಡಿ ಮಾಡುವಂಥ ಇಂಟ್ರೆಸ್ಟ್ ಹೋಗ್ಬಿಡುತ್ತೆ ಅಂತ ಹೇಳಿದ್ರಿ. ಹಾಗಾದರೆ ಕೆ ಪಿ ಎಸ್ ಸಿ ಮಾಡ್ತಾ ಇರೋದ್ರಿಂದ ಏನು ಇಂಟ್ರೆಸ್ಟ್ ಬೆಳೀತಾ ಇದೆಯಾ ದಿನೇ ದಿನೇ? ಈಗ ಎರಡು ಸಾವಿರದ ಹನ್ನೊಂದರಿಂದ ಇವ್ರು ಮಾಡ್ಕೊಂಬಂದಿರುವಂಥ ನೋಟಿಫಿಕೇಶನ್ ನೋಡಿದ್ದೀವಿ ನಾವು. ಎರಡು ಸಾವಿರದ ಹನ್ನೊಂದರ ನೋಟಿಫಿಕೇಶನ್ ಏನಾಯಿತು, ಹದಿನೈದರ ನೋಟಿಫಿಕೇಶನ್ ಆಯಿತು, ಸ್ಟಿಲ್ ಇನ್ ಕೋರ್ಟಲ್ಲಿದೆ. ಆ್ಯಂಡ್ ಹಾಗೇನು ಇಪ್ಪತ್ನಾಲ್ಕರದ್ದು ಕೂಡ ಹಾಗೆ ಆಗ್ತಾಯಿದೆ. ಹಾಗಾದರೆ ನಿಮಗೆ ತಿಳುವಳಿಕೆ ಇದೆಯಲ್ಲ, ನೀವು ಯಾಕೆ ಕೆ ಪಿ ಎಸ್ ಸಿ ಪರೀಕ್ಷೆಗಳಿಗೆ ಓದ್ತಾ ಇದ್ದೀರಾ? ನೀವು ಈ ವಿಷಯದ ಬಗ್ಗೆ ಪ್ರಶ್ನೆ ಮಾಡೋ ತಾಕತ್ತೇ ಇಲ್ಲ ಅನ್ನೋ ಒಂದು ಕಾರಣಕ್ಕೆ ಅವ್ರು ಈ ರೀತಿಯಾಗಿ ಆಟ ಆಡ್ತಾ ಹೋಗ್ತಾ ಇರೋದು. ಇಲ್ಲಿ ಬರೀ ನಾವು ಹೇಳ್ತಾ ಇರೋದು ಕ್ವಶನ್ ಪೇಪರ್ ವಿಚಾರ ಅದು ಇದು ಅಲ್ಲ. ಪ್ರತಿ ಬಾರಿ ಕೂಡ ನೋಟಿಫಿಕೇಷನ್ ಆದಾಗಲೂ ಏನಾದರೂ ಒಂದು ಕಾನೂನಾತ್ಮಕವಾಗಿ ಸಂಕಷ್ಟಕ್ಕೆ ನೋಟಿಫಿಕೇಷನ್ ಸಿಲ್ಕೋದ್ರಿಂದ ಲಕ್ಷಾಂತರ ಜನ ಅಭ್ಯರ್ಥಿಗಳು ಕೆ ಪಿ ಎಸ್ ಸಿನ ನಂಬ್ಕೊಂಡು ಪ್ರತಿ ವರ್ಷ ಎಕ್ಸಾಮ್ಗೆ ಪ್ರಿಪೇರ್ ಆಗ್ತಾರೆ, ಎಕ್ಸಾಮ್ ಫೀಸ್ ಕಟ್ತಾರೆ, ತಮ್ಮ ಶ್ರಮವನ್ನು ಮೀಸಲಿಡ್ತಾರೆ. ಅವರ ಶ್ರಮದ ವ್ಯಾಲ್ಯೂ ಏನು? ಸೊ ಅಗೇನ್ ಇನ್ನೊಂದು ವಿಷಯ ಹೇಳಬೇಕಂತಂದರೆ, ಇಲ್ಲಿ ಏನೋ ಭ್ರಷ್ಟಾಚಾರ ಮಾಡಿ ಏನೋ ಆಯ್ಕೆ ಆಗೋರು ಒಂದು ಒಂದು ಪಾರ್ಟ್ ಅವ್ರನ್ನ ಬಿಡಿ, ಬಟ್ ಪ್ರಾಮಾಣಿಕವಾದವರು ಕೂಡ ಸಾವಿರಾರು ಜನ ಅಭ್ಯರ್ಥಿಗಳಿದ್ದಾರೆ, ಅವರು ಕೂಡ ಪರೀಕ್ಷೆ ಬರೀತಾರೆ. ಇವ್ರು ಯಾರೋ ನಾಲ್ಕು ಜನ ಮಾಡೋ ಕೆಲಸದಿಂದ ಎರಡು ಸಾವಿರದ ಹನ್ನೊಂದರಲ್ಲಿ ಏನಾಯಿತು, ಪ್ರಾಮಾಣಿಕವಾಗಿ ಆಯ್ಕೆ ಆದವರು ಕೂಡ ಕಷ್ಟ ಅನುಭವಿಸಂಗಾಯಿತು. ಹಾಗೆ ಈ ಬಾರಿ ಕೂಡ ಹಂಗೆ ಆಗಿದೆ. ಪ್ರಾಮಾಣಿಕವಾಗಿ ಓದಿ ಪರೀಕ್ಷೆ ಬರೆದು ಅವರು ಕೂಡ ಆಯ್ಕೆ ಬೇಕು ಆಯ್ಕೆ ಆಗಬೇಕು ಅಂದ್ಕೊಂಡವರು ಇವ್ರು ಯಾರೋ ಮಾಡೋ ಕೆಲಸದಿಂದ ಅವ್ರಿಗೂ ಕೂಡ ತೊಂದರೆ ಆಯಿತಾ? ಈವನ್ ಈಗ ಮೇನ್ಸಲ್ಲೂ ಕೂಡ ತುಂಬ ಜನ ಹಾನೆಸ್ಟಾಗಿ ಪರೀಕ್ಷೆ ಬರೆದವ್ರು ಇದ್ದಾರೆ ಅಂದ್ಕೊಳ್ಳಿ. ಈಗ ಅಧಿಸೂಚನೆ ರದ್ದಾದರೆ ಆ ಸಮಸ್ಯೆ ಆಗೋದು ಯಾರಿಗೆ? ಅವರು ಅವರ ಪರಿಶ್ರಮ ಕೂಡ ವೇಸ್ಟ್ ಆಗುತ್ತೆ ತಾನೆ. ಸೊ ಇದನ್ನೇ ನಾವು ಹೇಳ್ತಾ ಇರೋದು, ಮೆಜಾರಿಟಿ ಆಫ್ ಪೀಪಲ್ ಸಫರ್ ಆಗ್ತಾ ಇರೋದು ಇಲ್ಲಿ ಒಂದಿಷ್ಟು ಜನ ಮಾಡ್ತಾ ಇರೋ ತಪ್ಪಿಂದ. ಈ ತಪ್ಪು ನಿಲ್ಲಬೇಕು ಅಂತಂದರೆ ಒಂದು ಬಾರಿ ಆದರೂ ಸ್ಟ್ರಾಂಗ್ ಆಗಿ ಎಲ್ಲ ಒಂದು ಅಭ್ಯರ್ಥಿಗಳು ಯುನೈಟ್ ಆಗಬೇಕು. ಇಲ್ಲದೆ ಹೊರತು ಪ್ರತಿ ಬಾರಿ ಅವರು ನೋಟಿಫಿಕೇಷನ್ ಮಾಡೋದು, ಏನಾದರೂ ಒಂದು ಕಾನೂನಾತ್ಮಕವಾಗಿ ತೊಡಕು ಬರೋದು, ಅಥವಾ ಇಲ್ಲ ಇವರೇ ಏನಾದರೂ ಒಂದು ಮಾಡೋದು ಕರಪ್ಷನ್ನು, ಆ ನೋಟಿಫಿಕೇಷನ್ ರದ್ದಾಗೋದು, ಹಾಗೇನು ಮತ್ತೆ ಪರೀಕ್ಷೆ ಬರೆಯೋದು, ಯಾರಿದು ಸಮಸ್ಯೆನ ಅನುಭವಿಸ್ತಾರೆ? ಕೆ ಪಿ ಎಸ್ ಸಿಯಲ್ಲಿ ಒಂದು ಕಾನೂನು ಘಟಕ ಇರುತ್ತೆ. ಒಂದು ಸಣ್ಣ ಪುಟ್ಟ ಒಂದು ಸಣ್ಣ ಕಂಪ್ನಿ ಇತ್ತು, ಸ್ಟಾರ್ಟಪ್ ಇದ್ದರೂ ಕೂಡ ಅದಕ್ಕೊಬ್ಬರು ಲೀಗಲ್ ಅಡ್ವೈಸರ್ ಇರ್ತಾರೆ.
ಇಡೀ ರಾಜ್ಯದ ನೇಮಕಾತಿ ಆಯೋಗಕ್ಕೆ ಒಬ್ಬರು ಕಾನೂನು ಸಲಹೆಗಾರ ಇರಲ್ವ? ಇರ್ತಾರೆ. ಬಟ್ ಅವರ ಅವರನ್ನು ಕೂಡ ಈ ಕೆ ಪಿ ಎಸ್ ಸಿಯ ಕೆಲವು ಭ್ರಷ್ಟರು ಲೆಕ್ಸಲ್ಲ, ಅವರನ್ನು ಕೂಡ ಪರಿಗಣಿಸದೇ ಇವರು ತಮ್ಗೆ ಏನು ಬೇಕೋ ಅದನ್ನು ಮಾಡ್ತಾರೆ. ಸ್ವತಃ ಕೆ ಪಿ ಎಸ್ ಸಿ ಕಾರ್ಯದರ್ಶಿ ಅವರನ್ನೇ ತಾವು ವಿಶ್ವಾಸಕ್ಕೆ ತೆಗೆದುಕೊಳ್ಳಲ್ಲ, ಅಂತಹ ಒಂದು ಭ್ರಷ್ಟರಲ್ಲಿ ಕೂತ್ಕೊಂಡಿದ್ದಾರೆ. ಸೊ ಈ ಹಿಂದೆ ವಸ್ತ್ರದ ಮಠ ಸರ್ ಅಂತ ಇದ್ದರು, ಅವ್ರು ರಿಸೈನ್ ಮಾಡಿದ್ರು. ಕಾರಣ ಇಷ್ಟೇ, ಇವ್ರು ಯಾರೋ ಮಾಡೋ ಕೆಲಸದಿಂದ ಆ ಕೆ ಪಿ ಎಸ್ ಸಿಯ ಕಾನೂನು ಘಟಕಕ್ಕೂ ಕೂಡ ಕೆಟ್ಟ ಹೆಸರು. ಅವ್ರ ಪಾಪ ಹಾನೆಸ್ಟಾಗಿ ಏನೋ ಕೆಲಸ ಮಾಡ್ಬೇಕಂತ ಬಂದರೂ ಕೂಡ ಅವರನ್ನು ಕೂಡ ಕೆಲಸ ಮಾಡದ ರೀತಿ ಮಾಡುವಂಥ ಶಕ್ತಿಗಳಲ್ಲಿದೆ. ಇದೇ ಕಾರಣಕ್ಕೆ ಕೆ ಪಿ ಎಸ್ ಸಿಲಿ ಅಗೇನ್ ಆ್ಯಂಡ್ ಅಗೇನ್ ನೋಟಿಫಿಕೇಷನ್ಗಳು ಕೋರ್ಟ್ಗೆ ಹೋಗುವಂಥದ್ದು. ಇಲ್ಲಿ ಏನೂ ಸಮಸ್ಯೆ ಆಗಲ್ಲ ಪಾಪ ಕೋರ್ಟಲ್ಲಿ ಅಭ್ಯರ್ಥಿಗಳು ಹೋ- ಈಗ ಅಭ್ಯರ್ಥಿಗಳು ಕೋರ್ಟಲ್ಲಿ ಫೈಟ್ ಮಾಡ್ಬೇಕಂತಂದ್ರೆ ಒಬ್ಬ ಒಳ್ಳೆ ಅಡ್ವೊಕೇಟ್ನ ಹೈರ್ ಮಾಡಬೇಕು. ಸೊ ಅವರು ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಬೇಕು. ಇಂಡೈರೆಕ್ಟ್ಲಿ ಇದು ಎಲ್ಲ ರೀತಿಯಿಂದ ಕೂಡ ಅಭ್ಯರ್ಥಿಗಳಿಗೆ ತೊಂದರೆ ಆಗ್ತಾ ಇದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಕೆ ಪಿ ಎಸ್ ಸಿ ಇದೇ ರೀತಿ ಮುಂದುವರೆದ್ರೆ ಖಂಡಿತವಾಗಿಯೂ ಎಲ್ಲ ಅಭ್ಯರ್ಥಿಗಳು ಒಂದಾಗಿ ಈ ರಾಷ್ಟ್ರಪತಿ ಸೆಂಟ್ರಲ್ ಗೌರ್ಮೆಂಟ್ ವಿಚಾರಕ್ಕೆ ಹೋಗಿ ಅಲ್ಲಿನ ಯಾವುದಾದ್ರೂ ಒಂದು ಆಯೋಗಕ್ಕೆ ಈ ಎಲ್ಲ ಪರೀಕ್ಷೆಗಳನ್ನ ಒಪ್ಪಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ. ಕಾರಣ ಇಷ್ಟೇ, ಪ್ರತಿ ಬಾರಿ ನೋಟಿಫಿಕೇಷನ್ ಆಗೋದು, ಏನಾದರೂ ಒಂದು ತೊಂದರೆಗಳಾಗೋದು. ಅಡ್ವೊಕೇಟ್ ಜನರಲ್ ಇದ್ದಾರೆ ಸರ್ಕಾರದಿಂದ, ಕೆ ಪಿ ಎಸ್ ಸಿ ಪರ ಪ್ರತಿ ಬಾರಿ ಕೂಡ ವಿಚಾರಣೆಗೆ ಹಾಜರಾಗ್ತಾರೆ ಕೋರ್ಟಲ್ಲಿ. ಅವರಾದರೂ ಅಟ್ಲೀಸ್ಟ್ ಈ ವಿಷಯದಲ್ಲಿ K P S C guide ಮಾಡ್ಬೋದಲ್ವ, ಅವರಿಂದನಾದರೂ ಮಾಹಿತಿ ಪಡ್ಕೊಳ್ಬೋದಲ್ವ. ನೋಟಿಫಿಕೇಷನ್ ಈ ರೀತಿ ಇದೆ, ಒಂದು ನೋಟಿಫಿಕೇಷನ್ ಮಾಡೋ ಮುಂಚೆ ಸಾವಿರ ಬಾರಿ ಯೋಚಿಸಿ ಅದು ಏನಾಗುತ್ತೆ, ಸಮಸ್ಯೆ ಆದರೆ ಹೆಂಗೆ, ಸಮಸ್ಯೆ ಆದರೆ ಹೆಂಗೆ ಅನ್ನೋ ಒಂದು ಸಣ್ಣ ಪರಿಜ್ಞಾನ ಕೂಡ ಇಲ್ಲ ಅಂತಂದರೆ ಯಾವ ರೀತಿಯಾಗಿ ಇವರು ಪರೀಕ್ಷೆ ನಡೆಸೋದಕ್ಕೆ ಲಾಯಕ್ಕಿದ್ದಾರೆ ಅಂತ ಯೋಚಿಸಬೇಕು. ಇದು ಯಾವುದೋ ಸಣ್ಣ ಪುಟ್ಟ ಹುದ್ದೆ ಅಲ್ಲ, ಯಾವುದೋ group C, group D D ಹುದ್ದೆ ಅಲ್ಲ, ಗ್ರೂಪ್ ಎ ಮತ್ತು ಗ್ರೂಪ್ ಬಿ ಹುದ್ದೆಗಳು ರಾಜ್ಯದ ಆಡಳಿತದ ಒಂದು ಚುಕ್ಕಾಣಿಯಲ್ಲಿ ಇರುವಂಥವರಿಗೆ ಸರಿಯಾಗಿ ಗೈಡ್ ಮಾಡಬೇಕಾದಂಥ ಅಧಿಕಾರಿಗಳು, ಕೆ ಎ ಎಸ್ ಅಧಿಕಾರಿಗಳಾಗಬೇಕಾಗಿರುವಂಥವ್ರು, ಡಿ ವೈ ಎಸ್ ಪಿಗಳಾಗಿರ್ಬೇಕಂತ ಆಗಬೇಕಾದಂಥವ್ರನ್ನ ರೂಪಿಸುವಂಥ ಪರೀಕ್ಷೆ ಇದು. ಸೊ ಇಂಥ ಪರೀಕ್ಷೆಗೆ ಎಷ್ಟು ಸೀರಿಯಸ್ನೆಸ್ ಇರಬೇಕು. ಕೇವಲ ಅಭ್ಯರ್ಥಿಗಳು ಹಗಲು ರಾತ್ರಿ ಶ್ರಮಪಟ್ಟು ಹೋದರೆ ಸಾಲಲ್ಲ. ಇಂಥ ವಿಷಯದಲ್ಲಿ ಕೆ ಪಿ ಎಸ್ ಸಿ ಕೂಡ ನಾವು ಪರೀಕ್ಷೆ ನಡೆಸುವ ರೀತಿ ಹೆಂಗಿರಬೇಕು ಅನ್ನೋದನ್ನು ಅವರು ಕೂಡ ಸರಿಯಾಗಿ ಅರ್ತಿರಬೇಕು. ಸುಖ ಸುಮ್ಮನೆ ನೋಟಿಫಿಕೇಷನ್ ಮಾಡಿಬಿಟ್ಟು ಇಲ್ಲಿ ಸಲ್ಲದಾಗಿ ಅಭ್ಯರ್ಥಿಗಳಿಗೆ ತೊಂದರೆ ಕೊಟ್ಟು ಅದನ್ನು ಅಗೇನ್ ಮತ್ತೆ ಕೋರ್ಟ್ಗೆ ಹೋಗುವಂತೆ ಮಾಡಿ ಕೋರ್ಟಲ್ಲಿ ವರ್ಷಾನುಗಟ್ಟಲೆ ಅಲ್ಲಿ ಹಲ್ಕೊಂಡು ಆಮೇಲೆ ಕಡೆಗೆ ಅಭ್ಯರ್ಥಿಗಳೇ ಸಫರ್ ಆಗಿ ಅವರೇ ಬೇಡ ನಮ್ಮ ಉದ್ಯೋಗ ಅನ್ನೋ ರೀತಿ ಆಗ್ಬಿಡ್ಬೇಕು. ಈ ರೀತಿ ಮೆಂಟಲಿ ಟಾರ್ಚರ್ ಕೊಡುವಂಥದ್ದು ಯಾರಿಗಾದರೂ ಸರಿ ಅನಿಸುತ್ತೆ ನೀವು ಹೇಳಿ. ಈಗ ಯಾರೋ ಕೆಲವು ಏನೋ ಹೋರಾಟ ಮಾಡೋಕೆ ಹೋದವರು ಇದ್ರ ಬಗ್ಗೆ ಮಾತಾಡೋರನ್ನ ನೀವು ಬ್ಲೇಮ್ ಮಾಡ್ತೀರಾ ಅಂತಂದರೆ ನೀವ್ಯಾರು ಮನುಷ್ಯರಲ್ಲ ಅಂತ ನನಗನ್ಸುತ್ತೆ. Because ನಿಮಗೂ ಕೂಡ ಮಾನವೀಯತೆ ದೃಷ್ಟಿಯಿಂದ ಯೋಚಿಸಿ ನೋಡಿ. ಓಕೆ, ನೋಟಿಫಿಕೇಷನ್ ರದ್ದು ಆಗಬೇಕು ಅಂತ ಯಾರೂ ಇಲ್ಲಿ ಬಯಸ್ತಾ ಇಲ್ಲ. ಇಲ್ಲಿ ಎಲ್ಲರಿಗೂ ಕೂಡ ಸೋಷಿಯಲ್ ಜಸ್ಟಿಸ್ ಇರಬೇಕು. ಕ್ವಶನ್ ಪೇಪರಲ್ಲಿ ನೀವು ನೋಡಿದ್ದೀರ, ಕ್ವಶನ್ ಪೇಪರಲ್ಲಿ ಏನಾಯಿತು ಅನ್ನೋದು, ಹಾಗೇನು ಕ್ವಶನ್ ಪೇಪರ್ ಥರನೇ ಇದು ಕೂಡ ಆಗ್ತಾಯಿತ್ತು. ಸೊ ಅದಕ್ಕೆ ಈ ವಿಷಯದ ಬಗ್ಗೆ ಆ್ಯಂಡ್ ವಿಶೇಷವಾಗಿ ಕೆ ಪಿ ಎಸ್ ಸಿ ಕಾನೂನು ಘಟಕ ಸದೃಢವಾಗಬೇಕು. ಅಲ್ಲಿ ಸರಿಯಾದ ಏನು ಯಾವ ರೀತಿ ಎಕ್ಸ್ಪರ್ಟ್ಸ್ಗಳನ್ನ ತೆಗೆದುಕೊಳ್ಬೇಕು, ಅವರು ಸರಿಯಾದ ಮಾರ್ಗದರ್ಶನವನ್ನು ನೀಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಕೆ ಪಿ ಎಸ್ ಸಿ ಅವರು ಅವರ ಮಾರ್ಗದರ್ಶನವನ್ನು ಪಾಲಿಸಬೇಕು. ಇಲ್ಲದೆ ಹೊರತು ಪ್ರತಿ ಬಾರಿ ಇದೇ ಆಗುತ್ತಾ ಹೋದರೆ ಅಭ್ಯರ್ಥಿಗಳು ಖಂಡಿತವಾಗಿಯೂ ತಮ್ಮ ಒಂದು ತಾಳ್ಮೆಯನ್ನು ಕಳೆದುಕೊಳ್ತಾರೆ. ಧನ್ಯವಾದಗಳು.